ಸ್ನೇಹಿತರೆ, ಶಬರಿಮಲೆಗೆ ಹೋಗುವ ಪ್ರತಿಯೊಬ್ಬ ಮಾಲಾಧಾರಿ ಭಕ್ತರು 41 ದಿನಗಳ ವ್ರತಾಚರಣೆಯನ್ನು ಮಾಡಬೇಕು. ಈ ನಿಯಮಗಳು ಯಾವುವು, ಈ ನಿಯಮಗಳ ಹಿಂದಿರುವ ಪ್ರಾಮುಖ್ಯತೆ ಏನು ಅನ್ನೋದು ಹಲವರಿಗೆ ತಿಳಿದಿಲ್ಲ. ಹಾಗಾದರೆ ಬನ್ನಿ, ದಕ್ಷಿಣ ಭಾರತದಲ್ಲಿರುವ ದೇಗುಲಗಳ ಪೈಕಿ ಪ್ರಸಿದ್ಧವಾದ ದೇವಸ್ಥಾನವೆಂದರೆ ಶಬರಿಮಲೆ. ಕೇರಳದ ಪತ್ತನಂತಿಟ್ಟ ಜಿಲ್ಲೆಯಲ್ಲಿರುವ ಪಶ್ಚಿಮ ಘಟ್ಟದ ಪರ್ವತ ಶ್ರೇಣಿಯಲ್ಲಿರುವ ಈ ದೇವಾಲಯದಲ್ಲಿ ಅಯ್ಯಪ್ಪ ಸ್ವಾಮಿಯು ನೆಲೆಸಿದ್ದಾನೆ. ದಟ್ಟ ಕಾನನದಲ್ಲಿರುವ ಈ ಪುರಾತನ ದೇವಾಲಯ ನಿರ್ಮಾಣಗೊಂಡು 3 ಶತಮಾನಗಳ ಕಾಲ ದರ್ಶನಕ್ಕೆ ಅಲಭ್ಯವಾಗಿ ಉಳಿದಿತ್ತು. 12ನೇ ಶತಮಾನದಲ್ಲಿ ಪಂದಳಂನ ರಾಜ ಮಣಿಕಂದನ್ ಶಬರಿಮಲೆ ದೇವಸ್ಥಾನದ ಪಥವನ್ನು ಮರಳಿ ಕಂಡುಹಿಡಿದನೆಂದು ಹೇಳಲಾಗುತ್ತೆ. ಶಬರಿಮಲೆಯ ಈ ದೇಗುಲದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ತೆರಳುವಂತಹ ಭಕ್ತರು 41 ದಿನಗಳ ಕಡ್ಡಾಯ ವ್ರತವನ್ನು ಪಾಲಿಸಬೇಕು. ಈ ದೇಗುಲದಲ್ಲಿ ನವೆಂಬರ್ನಿಂದ ಡಿಸೆಂಬರ್ವರೆಗೆ 3 ತಿಂಗಳ ಕಾಲ ವಾರ್ಷಿಕ ಪೂಜಾ ಕಾರ್ಯ ಆರಂಭವಾಗುತ್ತೆ. ವ್ರತ ಕೈಗೊಂಡು ಮಾಲೆ ಹಾಕಿದ ಭಕ್ತರು ನವೆಂಬರ್ನಿಂದ ಜನವರಿಯವರೆಗೆ ವಾರ್ಷಿಕ ಪ್ರವೇಶದ ಸಮಯದಲ್ಲಿ ದರ್ಶನವನ್ನು ಮಾಡ್ತಾರೆ. ಜನವರಿ 14ರ ಮಕರ ಸಂಕ್ರಾಂತಿ, ಏಪ್ರಿಲ್ 14ರ ವಿಷ್ಣು ಸಂಕ್ರಾಂತಿ ಹಾಗೂ ಪ್ರತಿ ಮಲಯಾಳ ಮಾಸದ ಮೊದಲ 5 ದಿನ ಅಯ್ಯಪ್ಪನ ದರ್ಶನವನ್ನು ಮಾಡಬಹುದು. ಸ್ನೇಹಿತರೆ, ಹಾಗಾದರೆ ಬನ್ನಿ, ದರ್ಶನವನ್ನು ಮಾಡಲು ವ್ರತಾಚರಣೆಯನ್ನು ಕೈಗೊಂಡಿರುವಂತಹ ವ್ರತಾಧಾರಿಗಳು ಅಥವಾ ಮಾಲಾಧಾರಿಗಳು ಯಾವ ನಿಯಮವನ್ನು ಅನುಸರಿಸಬೇಕು ಅಂತ ತಿಳಿಯೋಣ. 7 ಮಲೆಗಳನ್ನು ಸುತ್ತಿ 18 ಮೆಟ್ಟಲುಗಳನ್ನು ಹತ್ತಿ ಅಯ್ಯಪ್ಪನ ದರ್ಶನ ಪಡೆಯಬೇಕೆಂದರೆ ಮಾಲಾಧಾರಣೆಯನ್ನು ಮಾಡಲೇಬೇಕು. ಮಾಲಾಧಾರಣೆಯನ್ನು ಮಾಡುವವರು 41 ದಿನಗಳ ವ್ರತಾಚರಣೆಯನ್ನು ಮಾಡಲೇಬೇಕು. ಸನಾತನ ಧರ್ಮದ ಪ್ರಕಾರ ಮನುಷ್ಯನು ಭಗವಂತನಲ್ಲಿ ಐಕ್ಯವಾಗಲು ರಾಜಯೋಗ, ಭಕ್ತಿಯೋಗ, ಕರ್ಮಯೋಗ ಹಾಗೂ ಜ್ಞಾನಯೋಗ ಎಂಬ ಮಾರ್ಗಗಳಿವೆ. ಅಯ್ಯಪ್ಪ ವ್ರತ ಮಾಡುವವರು ಭಕ್ತಿಯೋಗದ ಮೂಲಕ ದೈವ ಸ್ವರೂಪದ ಅನುಭವವನ್ನು ಪಡೀತಾರೆ ಅನ್ನಲಾಗುತ್ತೆ. ಶಬರಿಮಲೆಗೆ ಹೋಗುವ ಮುನ್ನ 41 ದಿನ ಕಠಿಣ ವ್ರತ ಪಾಲಿಸಬೇಕು. ಮುಂಜಾನೆ ಎದ್ದು ತಣ್ಣೀರಿನಲ್ಲಿ ಮಿಂದು ಮಡಿಯನ್ನ ಉಟ್ಟು ಅಯ್ಯಪ್ಪನಾಮ ಜಪಿಸುತ್ತಾ ಅಯ್ಯಪ್ಪನಿಗೆ ಪೂಜೆ ಸಲ್ಲಿಸಬೇಕು. ಅಯ್ಯಪ್ಪನಿಗೆ ಪ್ರಾತಃ ಪೂಜೆ, ಸಂಧ್ಯಾ ಪೂಜೆಯನ್ನ ಮಾಡಿ ನೈವೇದ್ಯ ಅರ್ಪಿಸಬೇಕು. ಅಯ್ಯಪ್ಪ ಮಾಲೆ ಧರಿಸುವವರು ದಿನ 24 ಗಂಟೆಯೂ ಅಯ್ಯಪ್ಪನ ಜಪವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಯಾವುದೇ ಕೆಟ್ಟ ಯೋಚನೆ ಮಾಡಬಾರದು. ಸ್ವತಃ ಅಯ್ಯಪ್ಪ ಮಾಲಾಧಾರಿ ತಯಾರಿಸಿದ ಆಹಾರವನ್ನು ಮಾತ್ರವೇ ಸೇವಿಸಬೇಕು. ಅದು ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಬೆಳಗ್ಗೆ ಹಾಗೂ ಸಾಯಂಕಾಲ ಅಲ್ಪಾಹಾರ ಸೇವಿಸಬೇಕು. ವ್ರತಾವಧಿಯಲ್ಲಿ ಮಾಂಸಾಹಾರ ಸೇವನೆ, ಮದ್ಯಪಾನ, ತಂಬಾಕು ಸೇವನೆಯನ್ನು ಮಾಡಲೇಬಾರದು. ತಲೆ ಕೂದಲು ಹಾಗೂ ಉಗುರುಗಳನ್ನು ಕತ್ತರಿಸಬಾರದು. ದಿನದಲ್ಲಿ 2 ಬಾರಿ ಸ್ನಾನ ಮಾಡಿ ಸ್ಥಳೀಯ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸ್ನಾನ ಮಾಡಲು ತಣ್ಣೀರನ್ನೇ ಬಳಸಬೇಕು. ಕಪ್ಪು ಬಣ್ಣದ ಅಥವಾ ಕಾವಿ ಬಟ್ಟೆಯನ್ನು ಧರಿಸಬೇಕು. ವ್ರತಧಾರಿಯು ತುಳಸಿ ಮಾಲೆ ಮತ್ತು ರುದ್ರಾಕ್ಷಿಯನ್ನು ಧರಿಸಿರಬೇಕು. ಮನೆಯಿಂದ ದೂರವಿದ್ದು ಪ್ರತ್ಯೇಕವಾಗಿ ಅಥವಾ ದೇವಸ್ಥಾನದ ಬಳಿ ವಾಸಿಸಬೇಕು. ಹಿರಿಯರನ್ನಾಗಲಿ ಕಿರಿಯರನ್ನಾಗಲಿ ಇತರರನ್ನು ಕೂಡ ಅಯ್ಯಪ್ಪ ಎಂದೇ ಸಂಬೋಧಿಸಿ ಸಕಲ ವಸ್ತುಗಳಲ್ಲಿ ಸಕಲ ಜೀವಿಗಳಲ್ಲಿ ಅಯ್ಯಪ್ಪನನ್ನೇ ಕಾಣಬೇಕು. ಹೆಂಗಸರನ್ನು ಹೆಂಡತಿಯನ್ನು ಮಾತಾ ಅಮ್ಮ ಎಂದು ಕರೆಯಬೇಕು. ಚಪ್ಪಲಿಯನ್ನು ಧರಿಸಬಾರದು. ಕಾಲು ನಡಿಗೆಯಲ್ಲೇ ತೆರಳಬೇಕು. ಅಯ್ಯಪ್ಪ ಮಾಲೆ ಧರಿಸಿದವರೆಲ್ಲರಿಗೂ ವಯೋಮಾನದ ಭೇದವಿಲ್ಲದೆ ಕಾಲಿಗೆ ನಮಸ್ಕರಿಸಬೇಕು. ಅಯ್ಯಪ್ಪ ದೀಕ್ಷೆ ಪಡೆದವರು ನೆಲದ ಮೇಲೆ ಮಲಗಬೇಕು. ಸ್ನೇಹಿತರೆ, ಇಷ್ಟೊಂದೆಲ್ಲ ನಿಯಮಗಳನ್ನು ಪಾಲಿಸಿ ಮಾಲಾಧಾರಣೆಯನ್ನು ಮಾಡಬೇಕು. ಮಾಂಸಾಹಾರ, ಮದ್ಯಪಾನ, ಧೂಮಪಾನವನ್ನು ತ್ಯಜಿಸೋದ್ರಿಂದ ದೇಹದ ಆರೋಗ್ಯ ವೃದ್ಧಿಯಾಗುತ್ತದೆ. ಜೊತೆಗೆ ಒಳ್ಳೆಯ ಚಿಂತನೆ ಹಾಗೂ ನಮ್ಮ ಆರೋಗ್ಯವನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತೆ. ಇನ್ನು ಕೇಶಮುಂಡನ ಮಾಡದಿರುವುದು, ಉಗುರು ಕತ್ತರಿಸದೇ ಇರುವುದು ನಮ್ಮನ್ನು ಬಾಹ್ಯ ಸೌಂದರ್ಯ ಹಾಗೂ ಲೌಕಿಕ ಆಕರ್ಷಣೆಯಿಂದ ದೂರವಿರುವಂತೆ ಮಾಡುತ್ತದೆ. ವ್ರತಧಾರಿಗಳು ಧರಿಸುವಂತಹ ಕಪ್ಪು ಬಟ್ಟೆ ಎಲ್ಲ ಲೌಕಿಕ ಸುಖ ಆಕರ್ಷಣೆಗಳನ್ನು ಬಿಟ್ಟು ದೇವರಿಗೆ ಶರಣಾಗಿದ್ದೇವೆ ಎನ್ನುವುದರ ಸಂಕೇತ. ಅಲ್ಲದೆ ಅಯ್ಯಪ್ಪನ ಮುಂದೆ ಎಲ್ಲರೂ ಸಮಾನರು ಎಂಬ ಅರ್ಥ ನೀಡುತ್ತದೆ. ಅಯ್ಯಪ್ಪ ಭಕ್ತರು 41 ದಿನ ಬ್ರಹ್ಮಚರ್ಯವನ್ನು ಪಾಲಿಸುವುದರಿಂದ ಕಾಮ, ಕ್ರೋಧ, ಮೋಹದಿಂದ ದೂರವಿದ್ದರೆ ಮನಸ್ಸು ಹಾಗೂ ದೇಹ ಶುದ್ಧವಾಗುತ್ತದೆ. ಹಾಗಾಗಿ ಈ ಎಲ್ಲ ನಿಯಮಗಳನ್ನು ತಪ್ಪದೇ ಪಾಲಿಸಿ ಮಾಲಾಧಾರಣೆಯನ್ನು ಮಾಡಿಕೊಂಡು ಕೊನೆಗೆ 41 ದಿನಗಳ ನಂತರ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡು ಸ್ವಾಮಿ ಶರಣಂ ಎಂದು ಅಯ್ಯಪ್ಪನ ದರ್ಶನವನ್ನು 18 ಮೆಟ್ಟಿಲುಗಳನ್ನು ಏರಿ ಮಾಡಿದಾಗ ಆಗುವಂತಹ ಆನಂದ ಅಷ್ಟಿಷ್ಟಲ್ಲ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸ್ವಾಮಿ ಶರಣಂ ಅಯ್ಯಪ್ಪ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.